ಹದಿಮೂರು ವರ್ಷಗಳಿಂದ ಬಾಕಿ ಉಳಿಸಿ ಜನಗಳು ಕೂಡ ನಮ್ಮ ಕಚೇರಿಗಳಿಗೆ ದಿನ ಬೆಳಿಗ್ಗೆ ಆದ್ರೆ ಅಲಿಯೋ ತರ ಮಾಡಿ ಅಸಾಧ್ಯವಾದಂತಹ ಪರಿಸ್ಥಿತಿ, ವಿಲೆ ಮಾಡಲಿಕ್ಕೆ ಆಗೋದೇ ಇಲ್ಲ ಅನ್ನುವಷ್ಟು ಸಂಖ್ಯೆಯಲ್ಲಿ ಪ್ರಕರಣಗಳನ್ನ ಹಿಂದೆನವರು ಬಾಕಿ ಬಿಟ್ಟು ಹೋಗಿದ್ದಾರೆ. ಇರ್ತಕ್ಕಂಥ ಐವತ್ನಾಲ್ಕು ಎಸಿಗಳ ಕೋರ್ಟಲ್ಲಿ ಎಪ್ಪತ್ಮೂರು ಸಾವಿರ ಪ್ರಕರಣ ಅವಧಿ ಮೀರಿದಂತಹವು ಇದ್ವು ಅಂತ ಹೇಳಿದ್ರೆ, ಬಹುಶಃ ನಾವು ಈ ಪ್ರಕ್ರಿಯೆ ಆರಂಭ ಮಾಡಿದಾಗಲೂ ಸಹ ನಾವು ಮೊದಲಿಗೆ ಸಿಎಂ ಅವರು ಸಭೆ ಮಾಡುವಾಗ ನಾವು ಹೇಳಿದ್ವಿ, ಇಷ್ಟೆಲ್ಲ ಬಾಕಿ ಇದೆ, ಇದನ್ನ ನಾವು ವಿಲೆ ಮಾಡ್ತೇವೆ ಅಂತ ನಾವು ಕಾರ್ಯದರ್ಶಿಗಳು ಹೇಳಿದಾಗ ಕೆಲವು I A S ಅಧಿಕಾರಿಗಳೇ ಹೀಗೆ ಹೇಳಿದವರು ಬಹಳ ಜನ ಇದ್ದಾರೆ, ಇಲ್ಲಿವರೆಗೂ ಯಾವುದು ವಿಲೆ ಮಾಡಕ್ ಆಗಿಲ್ಲ, ನೋಡ್ತೀವಿ ಅಂತ ಕಟಾರಿಯಾ ಅವರಿಗೆ ತಮಾಷೆ ಮಾಡಿದ್ದು ಕೂಡ ಉಂಟು. ಆದ್ರೆ ಯಾವುದು ಕೆಲಸ ಅಸಾಧ್ಯ ಅಂತ ಭಾವಿಸಿದ್ರು ಆ ಕೆಲಸವನ್ನ ಸಾಧ್ಯವಾಗಿಸುವ ರೀತಿಯಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡಿದ್ದೀರಾ. ಮಧ್ಯದಲ್ಲಿ ನಾನು ಕೆಲವು ಕಹಿಯಾಗಿ ನಿಷ್ಠುರವಾಗಿ ಮಾತಾಡಿರಬಹುದು, ಆದ್ರೆ ಅದು ಕೂಡ ಅವಶ್ಯಕತೆ ಇರ್ತದೆ ಆಡಳಿತದ ಸಂದರ್ಭದಲ್ಲಿ. ಒಳ್ಳೆ ಮಾತಿನಲ್ಲಿ ಹೇಳೋದಕ್ಕೂ ಒಂದು ಸ್ಥಾನಮಾನ ಇದೆ. ಒಳ್ಳೆ ಮಾತಿಗೆ ಗೌರವ ಕೊಡ್ಲಿಲ್ಲ ಅದೇ ಹೋದಾಗ ನಾವು ನಿಷ್ಠುರವಾಗಿನೂ ಕೂಡ ಮಾತಾಡಬೇಕಾಗತ್ತೆ. ನಾವು ಮಾತಾಡಿರುವಂತಹದ್ದು ಯಾವುದೇ ನಮ್ಮ ಸ್ವಂತ ಹಿತಕ್ಕಾಗಿ ಅಲ್ಲ, ಸಾರ್ವಜನಿಕರ ಕೆಲಸ.